ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸಿಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಅಪಾರ್ಟ್ಮೆಂಟ್ ಮಾಲೀಕರಿಂದ ಕಾವೇರಿ ನೀರಿಗೆ ಆಗ್ರಹಿಸಿ ಪ್ರತಿಭಟನೆ. ವಿಧಾನಸೌಧಕ್ಕೆ ವರ್ಣರಂಜಿತ ದೀಪಾಲಂಕಾರ, ಸ್ಪೀಕರ್ UT Khader. Brahmana Mahasabha ಚುನಾವಣೆ, YN Sharma ಸ್ಪಷ್ಟನೆ. ಶಿಕ್ಷಕ ಅಣ್ಣೇಗೌಡಗೆ ಸಂಗೀತ ಸ್ಪರ್ಧೆಯಲ್ಲಿ ಬಹುಮಾನ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಒಳಗೇರಹಳ್ಳಿ ಸರ್ವೆ ನಂಬರ್ಗಳಲ್ಲಿ ನಿರ್ಮಿಸಿರುವ ಬೆತಸ್ಟಾ ಶಾಲೆಯ ಹಿಂಭಾಗದ ಬಹುತೇಕ ಅಪಾರ್ಟ್ಮೆಂಟ್ಗಳಿಗೆ ಕಾವೇರಿ ನೀರಿನ ಸಂಪರ್ಕ ಕಲ್ಪಿಸಿದ್ದರೂ ಇದುವರೆಗೆ ಕಾವೇರಿ ನೀರು ಸರಬರಾಜು ಮಾಡುತ್ತಿಲ್ಲ. ಸರಿಸುಮಾರು 2.5 ವರ್ಷಗಳಾದರೂ ನೀರು ವಿತರಣೆಯಾಗುತ್ತಿಲ್ಲ ಎಂದು ನಿವಾಸಿಗಳ ಸಂಘದ ಅಧ್ಯಕ್ಷ ಕದರಪ್ಪ ನೇತೃತ್ವದಲ್ಲಿ ಹಲವರು ಇಂದು ವಿಶ್ವೇಶ್ವರಯ್ಯ ಬಡಾವಣೆಯ BWSSB ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. BWSSB ಕಾರ್ಯನಿರ್ವಾಹಕ ಅಭಿಯಂತರ ಮಲ್ಲಿಕಾರ್ಜುನ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ದೀಪಕ್, ಸಹಾಯಕ ಅಭಿಯಂತರೆ ನಾಗರತ್ನ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. 2.5 ವರ್ಷಗಳಿಂದ ಒಂದು ಹನಿ ನೀರು ವಿತರಣೆಯಾಗುತ್ತಿಲ್ಲ, ಈ ರೀತಿಯ ಬೇಜವಾಬ್ದಾರಿ ಸಲ್ಲದು ಎಂದು ಕದರಪ್ಪ ತಿಳಿಸಿದರು. ಅಪಾರ್ಟ್ಮೆಂಟ್ ಮಾಲೀಕರ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. AN Ravi, Chidambar ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗಮನಕ್ಕೆ ಆಮೇಲೆ ಇನ್ನೊಂದು ಕದರಪ್ಪ, ನೀವು ನನ್ನ ಗಮನಕ್ಕೆ ತಂದೇ ಇಲ್ಲ ಅದನ್ನ. ಅಪಾರ್ಟ್ಮೆಂಟ್ನಲ್ಲಿ ನೀರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂ ನನ್ನ ಗಮನಕ್ಕೆ ಬಂದೇ ಇಲ್ಲ. ನಿಮ್ಮ ಅಪಾರ್ಟ್ಮೆಂಟಿಗೆ ನೀರು ಬರ್ತಾ ಇಲ್ಲ ಅಂತ ಹೇಳಿ ಈಗ ಒಂದು ವರ್ಷದಿಂದ ನೀರು ಬರ್ತಾ ಇಲ್ಲ ಅಂತ ಹೇಳಿದ್ರಿ, ಅದು ನನ್ನ ಗಮನಕ್ಕೆ
ನೀವು ಹೇಳ್ಬಿಡಿ ಪೂರ್ತಿ, ನಾನು ಹೇಳ್ತೀನಿ. 2.5 ವರ್ಷ.
ಅದು ನಮ್ಮ ಗಮನಕ್ಕೆ ಅಟ್ಲೀಸ್ಟ್ ಬಂದಿದ್ರೆ ಖಂಡಿತ ನಾವು ಬಂದು ಸ್ಪಂದಿಸ್ತಾ ಇದ್ವಿ ಇಷ್ಟೊತ್ತಿಗೆ. ನಿಮ್ಗೆ ಲಾಸ್ಟ್ ಇಯರ್ ಎಲ್ಲ ಟ್ಯಾಂಕರಲ್ಲಿ ಸಪ್ಲೈ ಮಾಡಿದ್ರೆ
ಇಲ್ಲ, ಮಾಡಿಲ್ಲ.
ಸರಿ, ಈಗ
ಬುಕ್ಕಲ್ಲಿ ಬರ್ದಿದ್ರು, ಟ್ಯಾಂಕರ್ ಮಾಡಿದ್ರು ಅಂತ ಬುಕ್ಕಲ್ಲಿ ಬರ್ದಿದ್ರು.
ನೀವು 100 ಜನ ಒಂದೇ ಸರಿ ಮಾತಾಡಕ್ ನಾನು ಒಬ್ಬರು ಮಾತಾಡ್ತೀನಿ, ಹೇಳ್ತೀನಿ.
ಹೇಳಿ ಸರ್.
ಏನಾಗುತ್ತೆ ಈಗ ನಿಮ್ಮ ಸಮಸ್ಯೆ ಈಗ ಅರಿವಾಗಿ ನಿನ್ನೆ ರಾತ್ರಿ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು, ಈಗ ನಿಮ್ಮ ಸಮಸ್ಯೆ ಅರಿವಾಗಿದೆ ಒಂದು. ಎರಡನೇದು, ನಾವು ಈಗ ವಿಶ್ವೇಶ್ವರ ಲೇಔಟಿಂದ ಒಂದು 400 MD WhatsApp line ಹಾಕ್ತಾ ಇದೀವಿ. ಎಲ್ಲಿಗೆ ಶಿರ್ಕೆ ಸರ್ಕಲ್ವರೆಗೂ ಹಾಕ್ತಾ ಇದೀವಿ. ಶಿರ್ಕೆ ಸರ್ಕಲ್ಗೆ ಹಾಕಿದ್ಮೇಲೆ ಈ ಕೆಂಗೇರಿ ಭಾಗ ಏನಿದೆ 4 ದಿವಸಕ್ಕೊಂದ್ಸರಿ ನೀರು ಕೊಡ್ತಾ ಇದೀವಲ್ಲ, ಅದು ಆಲ್ಟರ್ನೇಟ್ ಡೇಸ್ ನೀರು ಸಪ್ಲೈ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಆ ಪ್ಲ್ಯಾನ್ ಇಟ್ಕೊಂಡು 5ನೇ ಹಂತ ನಮ್ದು ಕಮಿಷನ್ ಆದಮೇಲೆ ಕೆಂಗೇರಿ ಭಾಗ ನಾಗದೇನಹಳ್ಳಿ ಭಾಗಕ್ಕೆ ಏನು 4 ದಿವಸಕ್ಕೊಂದ್ಸರಿ ನೀರು ಬರ್ತಾ ಇತ್ತು, ಆಲ್ಟರ್ನೇಟ್ ಡೇಸ್ ನೀರು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ವಿ. ಅದು ಮೊದಲನೇದು. ಇದು ಎರಡನೇ ಭಾಗ ನಿಮ್ಮ
ಏನು ಮುಂದೆ ಬಿಡಿ ಸರ್, ನೀವೇ ಅವ್ರ ಏನು ಮುಂದೆ ಬಿಡಿ, ಜವಾಬ್ದಾರಿ ಅವ್ರಿಗಿದೆ, ನೀವೇ ಯಾಕೆ ಮುಂದೆ ಬಿಡಿ ಅವ್ರು.
ನಿಮ್ಮ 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 ಅಪಾರ್ಟ್ಮೆಂಟಿಗೆ ನೀರು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಇದೇನಾ ಇವ್ರದ್ದೇನಾ ಇದು ಅಪಾರ್ಟ್ಮೆಂಟು?
ಅದೇ ಪ್ರಪೋಸಲ್ ನಾವೇ ಮಾಡಿಸಿದ್ದು.
ಪೂನಮ್ದಾರ ಅಪಾರ್ಟ್ಮೆಂಟ್, ತಮ್ಮ ಅಪಾರ್ಟ್ಮೆಂಟ್ಗೆ ಅಂತಲೇ ಒಂದು ಹೊಸದಾಗಿ ಲೈನ್ ಹಾಕ್ಲಿಕ್ಕೆ ಆಗಲೇ ನಾವು ವ್ಯವಸ್ಥೆ ಮಾಡಿ ಟೆಂಡ್ರು ಕೂಡ ಕರೆದಿದ್ದೀವಿ. ಅವನಿಗೆ ವರ್ಕ್ ಆರ್ಡರ್ ಕೊಟ್ಬಿಟ್ಟು ಇನ್ನೊಂದು ವಾರ 10 ದಿವಸದೊಳಗಡೆ ಕೆಲಸನೂ ಶುರು ಮಾಡಿಸ್ತೀವಿ.
ನಿಮ್ದಾಯ್ತಾ? ನಾನು ಮಾತಾಡ್ಲಾ?
ಹೇಳಿ ಸರ್, ನಮಗೆ ಲೈನ್ ಇದೆ, ನೀರು ಬರ್ತಾ ಇತ್ತು, ಈಗ 2 ದಿವಸಕ್ಕೊಂದ್ಸರಿ ನೀರು ಬರ್ತಾ ಇಲ್ಲ.
ಇರಿ ಸರ್. ಮುಂದೆ ಆಯ್ತು, BWSSB.
ನೀವು ಟ್ಯಾಂಕರಲ್ಲಿ ಹೊಡ್ತೀರಾ ಅಂತ ಅಪಾರ್ಟ್ಮೆಂಟ್ ಒಂದು ಟ್ಯಾಂಕರ್ ಯಾವತ್ತೂ ಯಾರು ಕೊಟ್ಟಿಲ್ಲ. ನಾವು ಇವಾಗ
ಆಯ್ತು ಆಯ್ತು, ವಿಶ್ವೇಶ್ವರ ಲೇಔಟ್ BWS.
ದಿವಸದಿಂದ ಅಂತ ನನಗೆ ಗೊತ್ತಾಗಿದೆ.
ಈಗ
ಅಧ್ಯಕ್ಷರು ಬಿಡಿ, ಅಧ್ಯಕ್ಷರು ಬಿಡಿ, ಮಾತಾಡಿ.
ಲಾಸ್ಟ್ ಸಮ್ಮರ್ ಅಲ್ಲಿ ದಿವಸಕ್ಕೆ 4 ಟ್ಯಾಂಕರ್ ನೀರು ಹೊಡ್ಕೊಂಡಿದ್ವಿ. ಯಾವತ್ತೂ ಹೆಲ್ಪ್ ಮಾಡಿಲ್ಲ, ಕೊಟ್ಟಿಲ್ಲ. ಬರ್ತಾ ಇದ್ದಿದ್ ನೀರು ನಿಲ್ಸ್ಬಿಟ್ಟು ಬಿಲ್ ಮಾತ್ರ ಬರ್ತಾ ಇದೆ.
ಬರ್ತಾ ಇದ್ದೆ
ಬರ್ತಾ ಇರೋದನ್ನ ನಿಲ್ಸಿದ್ದಾರೆ.
ಈಗ ಆಯ್ತು, ನೀವು ನೀರು ಬರ್ತಾ ಇಲ್ಲ, ನನ್ ಗಮನಕ್ಕೆ ಬಂದಿಲ್ಲ ಅಂತ.
ತಾವೇ
ನಿಮ್ ಎಇಗಳು AW ಏನ್ ಮಾಡ್ತಾರೆ? ಗಮನಕ್ಕೆ ತಂದ್ರು ನಿಮ್ ಗಮನಕ್ಕೆ ಯಾಕೆ ತರಲ್ಲ? ಯಾಕೆ ಅಂತ ಎಇಗಳನ್ನ ಇಟ್ಕೊಂಡಿದ್ದೀರಾ?
ಬೆಳಗ್ಗೆ ನಾನು ಕೇಳಿದೆ, ಯಾಕಮ್ಮ ನನ್ ಗಮನ ಕೇಳಿಲ್ಲ ಅಂತ ಅವ್ರಿಗೆ ಕೇಳಿದೆ.
ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಸರ್, 2.5 ವರ್ಷ ಆಯ್ತು ಸರ್. 2.5 ವರ್ಷದಿಂದ ಏನಾಗ್ಬೇಕು? ಟ್ಯಾಂಕರ್ ನೋಡ್ಸ್ಕೊಡ್ತೀರಾ ಈಗ?
ಈಗ ನೀವು 2.5 ವರ್ಷದಿಂದ ಇಷ್ಟು ದಿವಸ ಅಕ್ಯುಮುಲೇಟ್ ಆಗಿದ್ ನೀವು ಒಂದೇ
ಸರ್, ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಾರೆ? ನಿಮ್ಮ ಅಧಿಕಾರಿ ಏನ್ ಮಾಡ್ತಾರೆ? AE ಜವಾಬ್ದಾರಿ ಏನು?
ಒಂದ್ ನಿಮಿಷ.
ಸರ್, ನಾನು ಹೇಳೋದು ನಿಮ್ದು ಆಯ್ತು, ಕೇಳಿದ್ದಾಯ್ತು.
ನಿಮ್ಮ ಸ್ಪಂದಿಸ್ಲಿಲ್ಲ ಅಲ್ವಾ?
ಎಇ ಜವಾಬ್ದಾರಿ ಏನು? ಸರ್, ಸ್ಪಂದಿಸಲ್ಲ ಅಂದ್ರೆ ನೀವ್ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಅಧಿಕಾರಿಗಳನ್ನ ನೀವ್ ಯಾಕೆ ಇಟ್ಕೊಂಡಿದ್ದೀರಾ ಸರ್?
ಸರಿ, ನಮ್ AW
ನನಗೆ ಬೇಡ, ಜನ ಬೇಕು ಸರ್, ಜನಕ್ಕೆ ಇಂಪಾರ್ಟೆಂಟ್. ಯಾಕಂತ ಅಧಿಕಾರಿಗಳನ್ನ ಇಟ್ಕೊಂಡಿದ್ದೀರಾ ನೀವು?
ಸರಿ ಆಯ್ತು, ಎ ಸ್ಪಂದಿಸ್ಲಿಲ್ವಾ? AW ನನ್ನ ಹತ್ರ ಬರ್ಬೇಕಾಗಿತ್ತು.
ಅಲ್ಲ, mostly ಇವ್ರು
ಅವ್ರು ಹೇಳಿದ್ದಾಯ್ತು.
ಸರಿ, ಅವರು
ನಿಮ್ಗೆ ಹೇಳಿದ್ದಾಯ್ತು. ಎಇ ಕೆಲಸ ಏನು?
ಸರಿ.
ಎಇ ಕೆಲಸ ಸರ್, ನನಗದ್ ಬೇಡ ಸರ್.
ಎ ಕೆಲಸ ನೀರ್ ಕೊಡದೆ ನೀವು ಇವತ್ತೇ ತಾನೇ ನಮ್ ಗಮನಕ್ಕೆ ತರ್ತಾ ಇರೋದು.
ಏನ್ ಆಕ್ಷನ್ ತಗೊಂಡ್ರಿ ಎಇಗಳ ಮೇಲೆ? ಸರ್, ಅವರು ಮಾಡಿಲ್ಲ, ಈಗ ಏನ್ ಮಾಡ್ತೀರಾ ಈಗ? ನಾನು ಸರ್, 6 ತಿಂಗಳಿಂದ
ನಮ್ಮ ಗಮನಕ್ಕೆ ತರ್ತಾ ಇರೋದು ನೀವೆಲ್ಲರೂ. ಖಂಡಿತ ಹೇಳ್ತೀನಿ, ನೀವು ನಾ 2.5 ವರ್ಷ 3 ವರ್ಷ ಆಯ್ತು ನಮ್ಮ ಆಫೀಸ್ ಓಪನ್ ಆಗಿ. ನೀವು ನನ್ ಗಮನಕ್ಕೆ
ಸರ್, ಲಾಸ್ಟ್ ಒಂದ್ 3 ತಿಂಗಳಿಂದ ನಿಮ್ಗೆ
ಆಯ್ತು, ಈಗ ಆಯ್ತು, ನಾನು ಇನ್ನೊಂದು ಅಪಾರ್ಟ್ಮೆಂಟ್ ಹೇಳ್ತೀನಿ.
ಹೇಳಿದ್ರೆ ಖಂಡಿತ ನಾನು
ಇಲ್ಲಿ ಕೇವಲ ಇದು ಪೂನಂ ಮಂದಾರದ ಮಾತ್ರ ಅಲ್ಲ, ಬಹುತೇಕ 100% ಅಪಾರ್ಟ್ಮೆಂಟ್ಗಳಿಗೆ ಬರ್ತಿಲ್ಲ.
ಅಲ್ಲ ಸರ್,
ಉದಾಹರಣೆಗೆ ನಮ್ಮ ಅಪಾರ್ಟ್ಮೆಂಟ್ ಸಿರಿ ಹೈಟ್ಸ್ ಅಪಾರ್ಟ್ಮೆಂಟ್ 2.5 ವರ್ಷ ಆಯ್ತು, ಲೈನ್ ಇದೆ, ಗಾಳಿ ಬರುತ್ತೆ, ನೀರ್ ಬರಲ್ಲ, ಆದ್ರೆ ಬಿಲ್ ಮಾತ್ರ ಯಾವಾಗ್ಲೂ ಬರುತ್ತೆ. ಇದಕ್ಕೆ ಏನ್ ಸರ್ ಮಾಡೋದು? We thought that we are getting our problem solved by your local engineer, but so far we have not come across any.
ಇರ್ಲಿ ಅಂತಲ್ಲ, ಸಾರ್ವಜನಿಕರ ತೆರಿಗೆ ಹಣದ ಸಂಬಳ ತಗೊಂತಾ ಇರೋದು. ಹಂಗೆ ಅಲ್ವಾ? ಸಾರ್ವಜನಿಕರ ತೆರಿಗೆ ಹಣದ ಸಂಬಳ ಅಲ್ವಾ ಸರ್? ಯಾಕೆ ಕೆಲಸ ಮಾಡಬಾರ್ದು?
ಅದನ್ನೇ ಕದ್ರಪ್ಪರೇ, ನೀವು ಹೇಳಿದಿರಿ, ಇವತ್ತು ಹೇಳಿದಿರಲ್ಲ, ನನ್ ಗಮನಕ್ಕೆ ತಂದಿದ್ದೀರಿ. ಇನ್ನು 15 ದಿವಸದಲ್ಲಿ ಪ್ರಾಬ್ಲಮ್
ಸಂಬಳ ತಗೊಳಕ್ಕಾಗುತ್ತೆ, ಕೆಲಸ ಮಾಡಕ್ಕಾಗಲ್ಲ ಸರ್.
ಒಂದ್ ನಿಮಿಷ.
ಪೈಪ್ ಲೈನ್ ಇದೆ, ನೀರು ಒಂದ್ ವರ್ಷ 2 ವರ್ಷ ಬಂದಿದೆ, ಬಂದಿರೋದು ಈಗ ಒಂದ್ ವರ್ಷದಿಂದ ಬರ್ತಾ ಇಲ್ಲ, 2 ವರ್ಷದಿಂದ.
ಇನ್ನು ವೆಡ್ನೆಸ್ಡೇ ಸ್ಟಾರ್ಟ್ ಮಾಡಿ ಜನಗಳು ನಾನು ಆನ್ಸರ್ ಮಾಡ್ಬೇಕಪ್ಪ ಇಲ್ಲಿ ನಿಂತ್ಕೊಂಡು. ಏನ್ ವೆಡ್ನೆಸ್ ಅಂಡರ್ಸ್ ಎಷ್ಟು ದಿವಸಕ್ಕೆ ಮುಗಿಸ್ತೀರಾ ಕೆಲಸ? ನೋಡಪ್ಪ, ನಿನ್ನ ಭರವಸೆ ಮೇಲೆ ನಾನು ಇಲ್ಲಿ ಜನಗಳಿಗೆ ಭರವಸೆ ಕೊಡ್ತಾ ಇದ್ದೀನಿ. ನೀನ್ ಕೆಲಸ ಮಾಡ್ಲಂದ್ರೆ ನಾನು ಬ್ಲಾಕ್ ಲಿಸ್ಟಿಗೆ ಬರ್ದಾಕ್ತೀನಿ ನಿನ್ಗೆ.
ಸರ್, ಎಂಡಿಂಗ್ ಡೇಟ್ ಹೇಳಿ ಕೇಳಿ ಸರ್, ಹಾಗೆ ಒಂದ್ ತಿಂಗಳ.
ನೀರ್ದೇನೋ
ಹೋಗೋದಲ್ಲ, ಅಲ್ಲಿ ನೋಡಿ ಎಲ್ಲ ಟ್ರಯಲ್ ಪಿಟ್ ಹಾಕ್ಸ್ತಾ ಇದ್ದೀನಿ. ಆಲ್ರೆಡಿ ಕೆಲಸ ಮಾಡ್ತಾ ಇದ್ರೆ
ಏನ್ ಗೊತ್ತಾ, ಇದೇ ಪ್ರಾಬ್ಲಮ್.
ಸರ್,
ಒಂದ್ ನಿಮಿಷ, please listen to me.
ಆಯ್ತು ಹೇಳಿ sir.
He said 1 month. For him it may be 6 months. Accountability ಇಲ್ಲ, ಕೇಳೋರ್ಗೂ ಇಲ್ಲ, ಕೆಲಸ ಮಾಡೋರ್ಗಿಲ್ಲ. That is the problem with our implementation.
ಸಮಾಧಾನ ಕೇಳಿ, ಕೆಲಸ ಅಂತೂ ಪ್ರೋಗ್ರೆಸ್ ಮಾಡೇ ಮಾಡ್ತೀವಿ ಸರ್. ವೇಟ್ ಮಾಡ್ಬೇಕು ನಾವು.
ಹೇಳ್ತೀನಿ ಸರ್, ನಾವು ಮೇಲೆ ಆಕಾಶದಲ್ಲಿ ಕೆಲಸ ಮಾಡ್ತಾ we are working below. ನಾನು ಹೇಳೋದು ಕೇಳಿ, ಬಿಲೋ the ground ಕೆಲಸ ಮಾಡ್ತಾ ಇದೀವಿ. ಯುಟಿಲಿಟೀಸ್ ಇರುತ್ತೆ, ಅಲ್ಲಿ ಪವರ್ ಲೈನ್ ಹೋಗಿದೆ, ಹೆವಿ ಯಾವುದು ST power line ಹೋಗಿದೆ. ಅವ್ರಿಗೆ ಲೆಟರ್ ಬರೆದಿದ್ವಿ, 30,000 ಇನ್ಸ್ಪೆಕ್ಷನ್ ಚಾರ್ಜಸ್ ಅವ್ರಿಗೆ ದುಡ್ಡು ಕಟ್ಟಿದೀವಿ. ಅವ್ರು ಇನ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಟ್ರಯಲ್ ಪಿಟ್ ಕೂಡ ಹಾಕ್ಸ್ತಾ ಇದ್ವಿ.
BD ಇಂದ permission
contractor ಹೇಳ್ದ ಒಂದು 30 ಡೇಸಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ. ಬುಧವಾರ ಕೆಲಸ ಶುರು ಮಾಡ್ತೇನೆ. ಬುಧವಾರ ಕೆಲಸ ಶುರು ಮಾಡಲ್ಲ ಅಂದರೆ we know how to take action against him. ನಾವು ಕೆಲಸ ಶುರು ಮಾಡಿಸ್ತೀವಿ. ಅಂದರೆ 30 ಡೇಸಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಮುಗಿಸಿದ್ಮೇಲೆ ನಿಮಗೆ ಖಂಡಿತವಾಗೂ ನಾವು ವಾಟರ್ ಸಪ್ಲೈ ಕನೆಕ್ಷನ್ ಕೊಡ್ಲಿಕ್ಕೆ ವ್ಯವಸ್ಥೆ
ಒಂದು ಪಾಯಿಂಟ್ ನಾನು ಪ್ರೆಸ್ ಮಾಡ್ತೀನಿ, ಎಲ್ಲ ಅಪಾರ್ಟ್ಮೆಂಟ್ಗೂ ಸಹ ನೀರು ಸಿಗ್ಬೇಕು.
ಹೌದು ಸರ್.
ಸರ್, ಮುಂದಿನ ಸರಿ ಇಡೀ ಅಪಾರ್ಟ್ಮೆಂಟ್ಗಳು ನೀವು ಏನು ಹೇಳ್ತಾ ಇದ್ದೀರಿ, ನಾವು ಎಲ್ಲದನ್ನೂ ಸುಧಾರಿಸ್ಕೊಂಡಿದ್ದಾಯ್ತು. ಎಲ್ಲರಿಗೂ ನಾವು ಇನ್ಫಾರ್ಮೇಶನ್ ಕೊಟ್ಟು ಎಲ್ಲರೂ ಬರ್ತೀವಿ.
ಆಗಲಿ ಸರ್, ಹಂಗೆ ಮಾಡಿ.
ಎಲ್ಲರೂ ಬಂದ್ರೆ ಅಂದ್ರೆ ಬರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನೀವು ಇಲ್ಲ ಮುಗಿಸ್ತೀವಿ ಅಂತ ಒಂದು ಮಾತು ಬರ್ಲಿಲ್ಲ.
ನೀವು ಬರ್ತೀವಿ ಅಂತ ಹೇಳ, ಬರ್ಬೇಡಿ ಅಂತ ಹೇಳ.
ಸರ್,
ಆ ರೀತಿ ಅರ್ಥ ಮಾಡ್ಕೊಳ್ಳೋದಲ್ಲ.
ಇದು ನೆಂಟರ ಮನೆ ಅಲ್ಲ.
ಹೇಳಿರೋ ರೀತಿ ಕೆಲಸ ಆಗಿಲ್ಲ ಅಂದ್ರೆ ಅವ್ರು ನೆಕ್ಸ್ಟ್
ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ ನಾವು.
ಸರ್, ಸರ್, ಗೌರ್ಮೆಂಟ್ ಹೇಳುತ್ತೆ ಮನೆ ಬಾಗ್ಲಿಕ್ಕೆ ನಮ್ಮ ಸರ್ಕಾರ ಬರುತ್ತೆ ಅಂತ. ಎಲ್ಲಿ
ಮೇ ಫಸ್ಟ್ ವೀಕ್ ಅಲ್ಲಿ ಕಾವೇರಿ ನೀರು ಬರುತ್ತೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಬರುತ್ತೆ ಅಂತ ಸಾಹೇಬ್ರು ಮೇ ಫಸ್ಟ್ ವೀಕ್ ಅಲ್ಲಿ ಅಪಾರ್ಟ್ಮೆಂಟ್ ಗೆ ನೀರ್ ಬರ್ಬೇಕು, ಅದು ಕಮಿಟ್ಮೆಂಟ್.
2.5 ವರ್ಷದಿಂದ ಬರ್ತಾ ಇಲ್ಲ. ಬರ್ದೇ ಇರೋದಕ್ಕೆ BWSSB ಅಧಿಕಾರಿ ವರ್ಗದವರೇ ಕಾರಣಕರ್ತರು ಸರಿಪಡಿಸ್ಕೊಂಡು ಮತ್ತೆ ಈಗ ನೀರು ಬರೋಂಗ್ ಮಾಡ್ತಾ ಇದಾರಂತೆ. ಎಚ್ಚೆತ್ಕೊಂಡಿದ್ದಾರೆ. ನಾವೆಲ್ಲ ಪ್ರತಿಭಟನೆ ಮಾಡಿದ್ದಕ್ಕೆ ಏನೋ ಈ ಸಾಹೇಬರು ಸಹಕಾರ ಕೊಟ್ಟಿದ್ದಾರೆ. ನೋಡೋಣ, 2.5 ವರ್ಷ ಆದ್ಮೇಲೆ ಆದ್ರೂ ಎಚ್ಚೆತ್ಕೊಂಡವ್ರು ನಾವು ಹೇಳಿದ್ವಿ.
2.5 ವರ್ಷ ಆಗಿಲ್ಲ, ನನ್ನ ಗಮನಕ್ಕೆ ಬಂದಿರೋ ದಯವಿಟ್ಟು ಈಗಲೇ ಇನ್ನು ಖಂಡಿತ.
ಅಂದರೆ 29/3/2025ರಂದು ನಮ್ಮ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿರುವ BWSSB executive engineer ಕಚೇರಿಗೆ ಬಂದು ಮನವಿ ಪತ್ರ ಸಲ್ಲಿಸಿದ್ವಿ. ಮನವಿ ಪತ್ರದ ವಿವರಣೆ ಏನು ಅಂತಂದರೆ, ಇಲ್ಲಿ ಒಳಗೆರಳ್ಳಿ ನಿವಾಸಿಗಳು ಒಕ್ಕೂಟದ ವ್ಯಾಪ್ತಿಗೆ ಬರುವ, ಅಂದರೆ ಬೆತಸ್ತಾ ಶಾಲೆಯ ಹಿಂಭಾಗದಲ್ಲಿರುವ ಸುಮಾರು 25-30 ಅಪಾರ್ಟ್ಮೆಂಟ್ಗಳು ಹಾಗೂ 3 ಬಡಾವಣೆಗಳಿಗೆ ಸರಿಯಾಗಿ ಕಾವೇರಿ ನೀರಿನ ಸಂಪರ್ಕ ಇದ್ರೂ ನೀರು ಬರ್ತಾ ಇರಲ್ಲ. ಸುಮಾರು 2.5 ವರ್ಷದ ಸಮಸ್ಯೆ ಇದು. ಅಧಿಕಾರಿಗಳು ಇದಕ್ಕೆ ಸ್ಪಂದಿಸ್ತಿರಲ್ಲ. ಎಷ್ಟೇ ಮನವಿ ಮಾಡಿದ್ರು, ಎಷ್ಟೇ ದೂರು ಕೊಟ್ಟರು, ಎಷ್ಟೇ ಮೌಖಿಕವಾಗಿ ಹೇಳಿದ್ರು ಅದಕ್ಕೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇರಲ್ಲ. ಅದಕ್ಕೆ ಈ ದಿನ ಸುಮಾರು ಒಂದು 100-150 ಜನ ಬಂದು ಮಲ್ಲಿಕಾರ್ಜುನ್ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಲ್ಲಿಕಾರ್ಜುನ್ ಅವರಿಗೆ ಮನವಿ ಪತ್ರ ಕೊಟ್ಟಿದ್ವಿ. ಅವರು ಹೇಳಿದಾರೆ, ಇನ್ನೊಂದು ತಿಂಗಳೊಳಗಡೆ ಕಾವೇರಿ ನೀರು ಬರೋವಾಗ ಮಾಡ್ತೀನಿ, ಸಮಸ್ಯೆ ಆಗಿದೆ, ತಪ್ಪಾಗಿದೆ ನಮ್ಮ ಕಡೆಯಿಂದ, ನನಗೂ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾರೆ. ಆದರೂ ನಾವು 2 ವರ್ಷದಿಂದ ಹೋರಾಟ ಮಾಡಿಕೊಂಡೇ ಬರ್ತಾ ಇದ್ದೀವಿ. ಅದಕ್ಕೆ ಅವರು ಸ್ಪಂದಿಸ್ತಿರಲಿಲ್ಲ. ಇವತ್ತೇನೋ ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ತಿಂಗಳೊಳಗಡೆ ನಾನು ಮಾಡಿಕೊಡ್ತೀನಿ, ಕಾವೇರಿ ನೀರು ಮನೆ ಮನೆಗೆ ಬರೋಂಗೆ ಮಾಡ್ತೀನಿ ಅಂತ. ಯಾಕೆಂದರೆ ಅಪಾರ್ಟ್ಮೆಂಟಲ್ಲಿರೋ ಜನಗಳಿಗೆ ಕಾವೇರಿ ನೀರೇ ಬರ್ತಾ ಇಲ್ಲ, ಬೋರ್ವೆಲ್ ನೀರು ಬತ್ತೋಗ್ತಾ ಇದೆ. ಏನು ಮಾಡ್ಬೇಕು ಜನ? ಬೇರೆ ಕಡೆ ಆದರೆ ಸರ್ಕಾರದವರು ಬೇಗ ಆಕ್ಷನ್ ತೊಗೊಳ್ತಾರೆ, ಅಪಾರ್ಟ್ಮೆಂಟ್ ಜನಕ್ಕೆ ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನೋದೇ ನಮ್ಮ ಪ್ರಶ್ನೆ ಆಗಿದೆ.
ಸಮಸ್ಯೆ ಸುಮಾರು 1.5 ವರ್ಷದಿಂದ ಅವರಿಗೆ ಮೌಖಿಕವಾಗಿ ಹೇಳಿದ್ರು ಕೂಡ ಯಾವುದೇ ರೀತಿ ಇದಾಗಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಈ ಬೇರೆ ಏರಿಯಾಗಳಿಗೆ ಕೊಡಲಿಕ್ಕೆ ಅಂತೇಳಿ ಈ ಲೈನನ್ನು ಕಟ್ ಮಾಡಿದ್ವಿ, ಹಾಗಾಗಿ ಅಪಾರ್ಟ್ಮೆಂಟ್ಗಳಿಗೆ ಬರಲಿಲ್ಲ ಅಂತ. ಅಪಾರ್ಟ್ಮೆಂಟ್ಗಳವರು ಹೇಗಿದ್ರು ಸಮಸ್ಯೆಗೆ ಯಾರು ಬಂದು ಹೋರಾಟ ಮಾಡೋದಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಅಂತ ಅನ್ನೋ ಒಂದು ಧೋರಣೆ ಅವರಲ್ಲಿ ಕಂಡು ಬಂತು. ಅದಕ್ಕೆ ಅವ್ರಿಗೆ ಹೇಳಿದ್ವಿ, ಈಗ ಏನು ಒಂದು ತಿಂಗಳಲ್ಲಿ ಇದನ್ನು ವ್ಯವಸ್ಥೆ ಸರಿ ಮಾಡಿ ನೀರು ಬರೋಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಾಗದೇ ಇದ್ದರೆ ಉಗ್ರ ಹೋರಾಟವನ್ನು ಪ್ರತಿ ಅಪಾರ್ಟ್ಮೆಂಟಿಂದ ಎಲ್ಲರೂ ಬಂದು ಮುತ್ತಿಗೆ ಹಾಕ್ತೀವಿ ಜಲಮಂಡಳಿಗೆ ಅನ್ನೋದನ್ನ ಕೂಡ ಅವ್ರಿಗೆ ಹೇಳಿದ್ದೀವಿ. ಅವರು ಇವತ್ತೇ ಗೊತ್ತಾಗಿರೋದ್ರಿಂದ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಒಂದು ತಿಂಗಳು ಟೈಮ್ ಕೇಳಿದ್ದಾರೆ. ಅಷ್ಟರಲ್ಲಿ ಎಲ್ಲರಿಗೂ ನೀರು ಬೇಕು ಅನ್ನೋದಷ್ಟೇ ನಮ್ಮ ಅಹವಾಲು.
2.5 ವರ್ಷಗಳಿಂದ ಸಮಸ್ಯೆ ಇರುವ ಬಗ್ಗೆ ತಮ್ಮ ಗಮನಕ್ಕೆ ಬಂದಿಲ್ಲ, ಈಗ ಗಮನಕ್ಕೆ ತರುತ್ತಿದ್ದೀರಿ. ಒಂದು ತಿಂಗಳ ಒಳಗೆ ಸಮಸ್ಯೆ ಬಗೆಹರಿಸುವುದಾಗಿ ಕಾರ್ಯನಿರ್ವಾಹಕ ಅಭಿಯಂತರ ಮಲ್ಲಿಕಾರ್ಜುನ್ ಪ್ರತಿಭಟನಾಕಾರರಿಗೆ ಭರವಸೆ ನೀಡಿದರು. ವಿಧಾನಸೌಧಕ್ಕೆ ನೂತನವಾಗಿ ಅಳವಡಿಸಿರುವ ಆಕರ್ಷಣೀಯ ವರ್ಣರಂಜಿತ ದೀಪಗಳ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಸಿದ್ಧತೆಯಾಗುತ್ತಿದೆ ಎಂದು ಸ್ಪೀಕರ್ UT Khader ಹೇಳಿದ್ದಾರೆ. ವಿಧಾನಸೌಧ ಪ್ರಜಾಪ್ರಭುತ್ವದ ದೇಗುಲ, ಅಂತಾರಾಷ್ಟ್ರೀಯ ಮಟ್ಟದ ಆಕರ್ಷಣೆಯಾಗಿದೆ. ಆಡಳಿತ ಸೌಧಕ್ಕೆ ಜನಾಕರ್ಷಣೆ ಮಾಡುವ ಗುರಿಯಿಂದ ಸರ್ಕಾರಕ್ಕೆ ಮನವಿ ಮಾಡಿದ್ದೆ. ಶನಿವಾರ ಭಾನುವಾರ ಬೆಳಗಾವಿಯಲ್ಲಿ ದೀಪಾಲಂಕಾರ ಆಕರ್ಷಣೆಯಾಗುತ್ತಿದೆ. ಈಗ ವಿಧಾನಸೌಧದಲ್ಲಿ ಅದೇ ರೀತಿ ಮಾಡಲಾಗುತ್ತಿದ್ದು, ಸಂಜೆ 6 ಗಂಟೆಯಿಂದ 10 ಗಂಟೆವರೆಗೆ ದೀಪಾಲಂಕಾರದ ವ್ಯವಸ್ಥೆ ಇರುತ್ತೆ. ವಿಶೇಷ ದಿನಗಳಲ್ಲಿ ಲೈಟ್ ಹಾಕೋದಕ್ಕೆ ಹೆಚ್ಚು ಹಣ ಖರ್ಚಾಗುತ್ತಿತ್ತು. ಈಗ ಪರ್ಮನೆಂಟ್ ಆಗಿ LED light ಬಳಕೆಯಾಗುತ್ತಿದ್ದು, 6ರಂದು CM ಉದ್ಘಾಟನೆ ಮಾಡುತ್ತಾರೆ. ಶನಿವಾರ ಭಾನುವಾರ ಸಾರ್ವಜನಿಕ ಪ್ರವೇಶಕ್ಕೆ ಅವಕಾಶ ಕೊಡುವುದಕ್ಕೆ ಮನವಿ ಮಾಡಿದ್ದೇವೆ ಎಂದು UT Khader ಹೇಳಿದ್ದಾರೆ. 6ರಂದು ಸಾರ್ವಜನಿಕರಿಗೆ ಅವಕಾಶ ಕೊಡ್ತೀವಿ. ಭಾನುವಾರ ಪೊಲೀಸ್ ಬ್ಯಾಂಡ್, ಒಂದೊಂದು ದಿನ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗುತ್ತದೆ. ಸಾರ್ವಜನಿಕರ ವಿಧಾನಸೌಧ ಪ್ರವೇಶ ಹಾಗೂ ಭದ್ರತೆ ವಿಚಾರ ಸರ್ಕಾರಕ್ಕೆ ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಬ್ಯಾಗ್ ಜೊತೆ ಬರಬಾರದು, ಆಧಾರ್ ಕಾರ್ಡ್ ತರುವಂತೆ ಜಾಗೃತಿ ಮೂಡಿಸಬೇಕು, ಬ್ಯಾರಿಕೇಡ್ ಹಾಕಿ ವ್ಯವಸ್ಥೆ ಮಾಡಬೇಕು, ಬಂದೋಬಸ್ತ್ ಮಾಡೋದು ನಮ್ಮ ಕರ್ತವ್ಯ. CM ಇದಕ್ಕೆ ಒಪ್ಪಿಗೆ ಕೊಡ್ತಾರೆ ಎಂಬ ಭರವಸೆ ಇದೆ. ಶನಿವಾರ ಭಾನುವಾರ ಲೈಟಿಂಗ್ ವ್ಯವಸ್ಥೆ ಇರುತ್ತೆ ಎಂದು ಖಾದರ್ ಹೇಳಿದ್ದಾರೆ.
ಇದು ಬಹುಶಃ ನಮ್ಮ ರಾಜ್ಯದ ಮತ್ತು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಒಂದು ಆಕರ್ಷಣೆಯ ಒಂದು ಆಡಳಿತ ಸೌಧ ಇವತ್ತು ಆಗಿದೆ. ಇದನ್ನು ಬಹುಶಃ ನಾವು ಇನ್ನಷ್ಟು ಇದನ್ನು ಸೌಂದರ್ಯೀಕರಣಗೊಳಿಸುವ ಮೂಲಕ ಇದನ್ನು ಆಡಳಿತ ಸೌಧ ಜೊತೆಯಲ್ಲಿ ಇದೊಂದು ಮಾಹಿತಿ ಕೇಂದ್ರ ಮತ್ತು ಜನ ಆಕರ್ಷಣೆಯ ಒಂದು ಪ್ರವಾಸ ಒಂದು ಜನ ಆಕರ್ಷಣೆ ಕೇಂದ್ರವಾಗಿ ಮಾಡಬೇಕೆಂಬ ಇಚ್ಛೆ ಇತ್ತು. ಅದಕ್ಕೆ ನಾವು ಬೇರೆ ಬೇರೆ ಕೆಲವೊಂದು ಕೆಲಸ ಕಾರ್ಯಗಳು ನಾವು ಮಾಡಿದ್ದೆವು. ಅದರ ಜೊತೆ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡಿದ್ದೆ ಕೆಲವು ಸಲ. ನಾವು ಬೆಳಗಾಂನಲ್ಲಿ ಅಲ್ಲಿ ಆ ಬೆಳಗಾಂನ ವಿಧಾನಸೌಧಕ್ಕೆ ಇಲ್ಲದೆ ಪ್ರತಿಯೊಂದು ಅಧಿವೇಶನ ಮಾಡುವಾಗಲೂ ಕೂಡ ನಾವು ಎಷ್ಟೋ ಖರ್ಚದಕ್ಕೆ ಮಾಡ್ತೇವೆ.
ಹ್ಞೂ ಮಾಡಿ
ಅದರ ಬದಲು ಒನ್ ಟೈಮ್ ಮಾಡಿದರೆ ನಮಗೆ ಶನಿವಾರ ಆದಿತ್ಯವಾರ ಅದು ಜನರಿಗೆ ಬಹಳ ಆಕರ್ಷಕ ಅಂತ ಹೇಳಿಕೊಂಡು ಅಲ್ಲಿ ಅದು ಸಂಪೂರ್ಣವಾಗಿ ಅನುಷ್ಠಾನ ಆಗ್ತದೆ. ಅದೇ ಮಾದರಿ ಆಗಬೇಕಂತ ಹೇಳಿಕೊಂಡು ಇಲ್ಲಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿ ಚರ್ಚೆ ಮಾಡಿದಾಗ ಮುಖ್ಯಮಂತ್ರಿಗಳು ಅದನ್ನು ಒಪ್ಪಿ ನಾನು ಮತ್ತು ಬಸವರಾಜ ಹೊರಟ್ಟಿ ಚರ್ಚೆ ಮಾಡಿಕೊಂಡು ಅದು ಇವತ್ತು ಕೆಲಸ ಕಳೆದ ಒಂದೂವರೆ ತಿಂಗಳಿಂದ ಕೆಲಸ ನಡೆದು ಇವತ್ತು ಅದು ಸಂಪೂರ್ಣಗೊಂಡಿದೆ. ಇದರಲ್ಲಿ ಸುಮಾರು 40 ಜನ ಕೆಲಸಗಾರರು ಒಂದೂವರೆ ತಿಂಗಳು ಕೆಲಸ ಮಾಡಿದ್ದಾರೆ. 1000ಕ್ಕಿಂತ ಅಧಿಕ ಲೈಟ್ ಇದೆ. ಮತ್ತು ಇದು ನಾವು ಆ ಲೈಟಿಂಗ್ ಕೆಲಸ ಕೊಡುವಾಗ ಅವರಿಗೆ ಬಹಳ ಸ್ಪಷ್ಟ ಹೇಳಿದ್ದೆವು, 5 ವರ್ಷ ಗ್ಯಾರಂಟಿ ತಗೊಳ್ಬೇಕು, ಮೇಂಟೆನೆನ್ಸ್ ಮತ್ತು ಆಪರೇಷನ್ ಕೂಡ ಅವರೇ.
ಎಲ್ಲವೂ ಅವ್ರದ್ದು ನಿರ್ವಹಣೆ ಎಲ್ಲ ಅವ್ರದ್ದು.
ಪ್ರತಿ ಶನಿವಾರ ಆದಿತ್ಯವಾರ ಸಂಜೆ 6 ಗಂಟೆ ನಂತರ 6:30 ನಂತರ ಸನ್ಸೆಟ್ ಆದ ನಂತರ 9, 9:30, ಕೆಲವೊಮ್ಮೆ 10 ಗಂಟೆಗೆ ಮ್ಯಾಕ್ಸಿಮಮ್ ಅಲ್ಲಿಯ ತನಕ ಅದು ಸಮಯ ನಾವು ನಿಗದಿಪಡಿಸ್ತೇವೆ. ಅಲ್ಲಿ ತನಕ ಬಹುಶಃ ಇವತ್ತು ಪ್ರತಿ ದಿವಸ. ಇದರಿಂದ ನಮಗೆ ಒಂದು ಇದು ಸೌಂದರ್ಯೀಕರಣ ಆಗ್ತದೆ. ಎರಡನೇದು ಇದೀಗ ಇಂಡಿಪೆಂಡೆನ್ಸ್ ಡೇಗೆ, ರಾಜ್ಯೋತ್ಸವ ಡೇಗೆ, ರಿಪಬ್ಲಿಕ್ ಡೇಗೆ ಅಥವಾ ಇನ್ನೊಂಥರ ನ್ಯೂ ಇಯರ್ ಡೇಗೆ, ಇಂಥ ಬೇರೆ ಬೇರೆ ದಿವಸಗಳಲ್ಲಿ ಇಲ್ಲಿ ಒಂದೊಂದು ದಿವಸ ಲೈಟ್ ಆಗಿದೆ ಎಷ್ಟೋ ಖರ್ಚಾಗ್ತಿತ್ತು.
ಹ್ಞೂ ಹ್ಞೂ
ಇದು ಪರೋಕ್ಷವಾಗಿ 3-4 ವರ್ಷ ಆಗುವಾಗ ಇದೆಲ್ಲ ಕೂಡ ನಮಗೆ ದುಡ್ಡು ಉಳಿತಾಯ ಆಗುವ ಒಂದು ವಿಚಾರ ಆಗ್ತದೆ. ಎರಡನೇದು ಕರೆಂಟ್ನ ಉಳಿತಾಯ ಕೂಡ ಆಗ್ತದೆ, LED lights ಇದಕ್ಕಿಂತ ಅದಕ್ಕೆ ನಮಗೆ ಕರೆಂಟ್ನ ಉಳಿತಾಯ ಕೂಡ ಇವತ್ತು ಆಗುವಂಥದ್ದು.
ಹೌದು.
ಆದ ಕಾರಣ ಇವತ್ತು ಇದು ಕಂಪ್ಲೀಟ್ ರೆಡಿಯಾಗಿದೆ. ಅದೀಗ ನಾಲ್ದು ಮಾನ್ಯ ಮುಖ್ಯಮಂತ್ರಿ ಜೊತೆ ನಾವು ನಾಲ್ದು ಆದಿತ್ಯವಾರ 6ನೇ ತಾರೀಕಿಗೆ ಇದನ್ನು ಉದ್ಘಾಟನೆ ಮಾಡಬೇಕು ನಾವು ಇವತ್ತು ಹೇಳಿಕೊಂಡಿದ್ದೆವು. ಬಹುತೇಕ ಅದನ್ನು ಅವತ್ತು ಒಪ್ತಾರೆ. ಎಲ್ಲವೂ ಸರಿಯಾದರೆ ಮುಂದಿನ ಆದಿತ್ಯವಾರ 6 ಗಂಟೆಗೆ ನಾವು ಇದನ್ನು
ಲೋಕಾರ್ಪಣೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಇನ್ನಿತರ ಉಪಮುಖ್ಯಮಂತ್ರಿ, ಇನ್ನಿತರ ಸಚಿವರ ಜೊತೆ ಮತ್ತು ಹಿರಿಯ ಕಿರಿಯರ ಜೊತೆ ಇದಕ್ಕೆ ಲೋಕಾರ್ಪಣೆ ಮಾಡಲಿಕ್ಕೆ ಇದ್ದಾರೆ. ಅದ್ರ ಜೊತೆ ನಾವು ಇನ್ನೊಂದು ಕೂಡ ಸರ್ಕಾರಕ್ಕೆ ನಾವು ತಿಳಿಸಿದ್ದೆವು, ಶನಿವಾರ ಆದಿತ್ಯವಾರ ಸಾರ್ವಜನಿಕರಿಗೆ ಕೂಡ ಇದೊಂದು ಅವಕಾಶ ಕೊಡಬೇಕು.
ಹ್ಞೂ ಹ್ಞೂ
ಮತ್ತು ಇದಕ್ಕೊಂದು ಟೂರಿಸಮ್ ಮತ್ತು ನಮ್ಮ ಇಲಾಖೆ, ಸಂಸ್ಕೃತಿ ಇಲಾಖೆ DP ಆಗೋದು ಚರ್ಚೆ ಮಾಡಿಕೊಂಡು ಒಂದು 2-3 ಗೈಡ್ಗಳನ್ನು ಕೂಡ ಮಾಡಬೇಕು. 4-5 ಅಫಿಷಿಯಲ್ ಫೋಟೋಗ್ರಾಫರ್ಸ್ ಕೂಡ ಬೇಕು. ಯಾಕೆ ಯಾರು ತಂದೆ ಬೇರೆ ಪರ ಊರಿನವ್ರು ಬಂದರೆ ಆ ಗೈಡ್ಗಳು ಅವ್ರಿಗೆ ಎಕ್ಸ್ಪ್ಲೇನ್, ಈ ಸಂಪೂರ್ಣ ವಿವರಣೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಥವಾ ಇಲ್ಲಿ ಫೋಟೋ ತೆಕ್ಕೊಂಡು ಹೋಗಬೇಕಾದ್ರೆ ಅವರಿಗೆ ಆನ್ the spot photo ಸಿಕ್ಕಲಿಕ್ಕೆ ಅದು ಯಾರಿಗೆ ಹೇಗೆ ಪಾಸ್ಪೋರ್ಟು ಏನಂತ ಹೇಳಿ ಬಹುಶಃ ನಮ್ಮ ಚೀಫ್ ಸೆಕ್ರೆಟರಿ ಅವರು ಇನ್ನಿತರ ಅಧಿಕಾರಿಗಳು ಚರ್ಚೆ ಮಾಡಿ ಕೂತ್ಕೊಂಡು ಬಹುಶಃ ಇವತ್ತು ಸರ್ಕಾರದ ಪರ್ಮಿಷನ್ ಅದನ್ನು ಮುಂದಿನ ಅದನ್ನು ಅನುಷ್ಠಾನ ಆಗ್ತದೆ, ನಮಗೆ ವಿಶ್ವಾಸ ಇದೆ. ನಾಳೆ 6ನೇ ತಾರೀಕಿಗೆ ನಾವು ಈ ಒಂದು ಭಾಗಕ್ಕೆ ಕೂಡ ನಾವು ಸಾರ್ವಜನಿಕ ಅವಕಾಶ ನಾವು ಮಾಡಿ ಕೊಡ್ತೇವೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನಾಮಪತ್ರ ಪರಿಶೀಲನೆ ಸಂದರ್ಭದಲ್ಲಿ ನಡೆದಿರುವ ಒಂದಷ್ಟು ಮಾತುಕತೆಗಳ ಕುರಿತು ಸುದ್ದಿ ಮೃದಂಗ ವರದಿ ಮಾಡಿತ್ತು. ಈ ಬಗ್ಗೆ ಮಹಾಸಭಾದ ಹಿರಿಯ ಮಾಜಿ ಪದಾಧಿಕಾರಿ YN Sharma ಸ್ಪಷ್ಟನೆ ನೀಡಿದ್ದಾರೆ. ತಾವು ಬ್ಲಾಕ್ ಮೇಲ್ ಮಾಡಬೇಡಿ ಎಂದು ಹೇಳಿರುವ ವಿಚಾರ ಮಾತ್ರ ವರದಿಯಾಗಿದೆ. ಆ ಶಬ್ದದ ಬಳಕೆಯ ಹಿಂದೆ ಇರುವ ವಿಚಾರವನ್ನು ತಿಳಿಸಿಲ್ಲ ಎನ್ನುವ ಅಭಿಪ್ರಾಯ ತಿಳಿಸಿರುವ ಶರ್ಮಾ, ನಾಮಪತ್ರ ಪರಿಶೀಲನೆ ಸಂದರ್ಭದಲ್ಲಿ ಎಸ್ ರಘುನಾಥ್ ಕಡೆಯವರು ಇನ್ನೊಬ್ಬರು ನೀಡಿರುವ ಆಕ್ಷೇಪಣಾ ಪತ್ರಕ್ಕೆ ಏರಿದ ಧ್ವನಿಯಲ್ಲಿ ಮಾತನಾಡಿ ಪರಿಶೀಲನೆಯನ್ನು ಒಂದು ದಿನ ಕಾಲ ಮುಂದೂಡಿ ತಾವು ಸಿವಿಲ್ ಕೋರ್ಟ್ಗೆ ಹೋಗಿ ಆದೇಶ ತರುವುದಾಗಿ ತಿಳಿಸಿದ್ದರಿಂದ ಈ ರೀತಿ ಬ್ಲಾಕ್ ಮೇಲ್ ಮಾಡಬೇಡಿ ಎಂದು ಹೇಳಿದ್ದೇನೆ ಹೊರತು ಬೇರೆ ಅರ್ಥವಲ್ಲ ಎಂದು ಶರ್ಮಾ ತಿಳಿಸಿದ್ದಾರೆ. ಅಲ್ಲದೆ ಚುನಾವಣೆಗೆ ಸಂಬಂಧಿಸಿದಂತೆ ಮಹಾಸಭಾ ಮಾಜಿ ಪ್ರಧಾನ ಕಾರ್ಯದರ್ಶಿ ರಾಮಪ್ರಸಾದ್ ನೀಡಿದ ಮನವಿಗೆ ಸಂಬಂಧಿಸಿದಂತೆ ಅದಕ್ಕೂ ಮುನ್ನ ತಾವೇ ರಾಮಪ್ರಸಾದ್ ಅವರನ್ನು ಕರೆದು ಚುನಾವಣಾ ಅಧಿಕಾರಿಗಳ ಬಳಿ ಮಾತನಾಡಿ ಅಧ್ಯಕ್ಷರು ಸೇರಿದಂತೆ ಎಲ್ಲ ಪದಾಧಿಕಾರಿಗಳ ಕೊಠಡಿಯನ್ನು ಸೀಸ್ ಮಾಡುವಂತೆ ನಾನೇ ಸಲಹೆ ನೀಡಿದ್ದೆ, ಅದನ್ನು ತಾವು ಬಿತ್ತರಿಸಿಲ್ಲ ಎಂದು YN Sharma ತಿಳಿಸಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ಸೇರಿದ ಅಂಚೆಪಾಳ್ಯದ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಅಣ್ಣೇಗೌಡ ದಕ್ಷಿಣ ವಲಯ 1 ಇವರಲ್ಲಿ ಜಾನಪದ ಗೀತೆ ಹಾಗೂ ಹಿಂದೂಸ್ತಾನಿ ಲಘು ಸಂಗೀತ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಸರ್ಕಾರಿ ನೌಕರ ಸಂಘದ ವತಿಯಿಂದ ಆಯ್ಕೆಯಾಗಿರುತ್ತಾರೆ. ಅಣ್ಣೇಗೌಡ ಒಬ್ಬ ಪ್ರತಿಭಾನ್ವಿತ ಶಿಕ್ಷಕರಾಗಿದ್ದಾರೆ.